ಅನುಪಮನ ಡೆಲಿವರಿಗೆ ಸ್ವಲ್ಪ ಸಮಯನೇ ಉಳಿದಿತ್ತು. ಸಡನ್ನಾಗಿ ಅವಳ ಹೊಟ್ಟೆ ನೋವಲ್ಲಿ ತುಂಬ ನೋವು ಬರ್ತಾಯಿತ್ತು. ಅವಳ ಗಂಡ ರಾಹುಲ್ಗೆ ಫೋನ್ ಮಾಡಿದ್ಲು, ಆದರೆ ಫೋನ್ ಸಿಗ್ತಾ ಇರಲಿಲ್ಲ. ಅನುಪಮ ಅವನ ಆಫೀಸ್ಗೆ ಫೋನ್ ಮಾಡಿದ್ಲು. ಆಗ ಅವ್ರು ಫೋನ್ ತೆಗೆದು ಅವ್ರ ಆಫೀಸ್ನಿಂದ ಹೋಗಿದ್ದಾರೆ ಅಂತ ಹೇಳಿದ್ರು. ಅನುಪಮ ಕೆಲಸದವಳ ಜೊತೆ ಆಸ್ಪತ್ರೆಗೆ ಹೋದ್ಲು. ಆದರೆ ರಾಹುಲ್ ಇದುವರೆಗೆ ಆಸ್ಪತ್ರೆಗೆ ಹೋಗಿರಲಿಲ್ಲ. ಹಾಗಿದ್ಮೇಲೆ ರಾಹುಲ್ ಎಲ್ಲಿದ್ದ? ರಾಹುಲ್ ಕಾಲೇಜಿನಿಂದಲೇ ಬಹಳ ಕೇರ್ಲೆಸ್ ಹುಡುಗ ಆಗಿದ್ದ. ಅವನು ಅವನನ್ನು ಬಿಟ್ಟು ಬೇರೆಯವರ ಬಗ್ಗೆ ಯೋಚನೆ ಮಾಡ್ತಾ ಇರಲಿಲ್ಲ. ಆದರೆ ಆಫೀಸ್ಗೆ ಕೆಲಸಕ್ಕೆ ಹೋಗುವಾಗ ಮದುವೆ ಅವನ ಅಪ್ಪ ಅಮ್ಮನ ಇಷ್ಟದ ಪ್ರಕಾರ ಮಾಡಿಕೊಂಡ. ಅನುಪಮ ಒಬ್ಬ ವರ್ಕಿಂಗ್ ವುಮೆನ್ ಆಗಿದ್ಲು. ಮನೆಯನ್ನು ಒಳ್ಳೆ ಥರ ನಿಭಾಯಿಸ್ತಾ ಇದ್ಲು. ಆದರೆ ಅವಳು ಬೇರೆ ಹುಡುಗಿ ಥರ ರೆಡಿ ಆಗೋದಾಗಲಿ ಬೇರೆ ಥರದ ಅಭ್ಯಾಸ ಇರಲಿಲ್ಲ ಅವಳಿಗೆ. ಅವಳೊಬ್ಬ ಸಿಂಪಲ್ ಆದ ಹುಡುಗಿಯಾಗಿದ್ಲು. ಇದೇ ಗುಣ ರಾಹುಲ್ಗೆ ಇಷ್ಟ ಆಗಿತ್ತು. ಅವರಿಬ್ಬರು ಒಟ್ಟಿಗೆ ಆಫೀಸ್ಗೆ ಹೋಗ್ತಾಯಿದ್ರು. ರಾಹುಲ್ ಅವಳನ್ನು ಆಫೀಸ್ಗೆ ಬಿಟ್ಟು ಮತ್ತೆ ಅವನ ಆಫೀಸ್ಗೆ ಹೋಗ್ತಾ ಇದ್ದ. ಆದರೆ ಬರಬೇಕಾದ್ರೆ ಇಬ್ಬರಿಗೆ ಜೊತೆಯಾಗಿ ಬರಲು ಆಗ್ತಾ ಇರಲಿಲ್ಲ. ರಾಹುಲ್ಗೆ ಇನ್ನೂ ಅಲ್ಲೇ ಇರಬೇಕಾಗಿತ್ತು. ಅನುಪಮ ಅಲ್ಲಿಂದ ಸೀದಾ ಏಳು ಗಂಟೆಗೆ ಸರಿಯಾಗಿ ಮನೆಗೆ ತಲುಪ್ತಾ ಇದ್ಲು. ಮನೆಗೆ ಬಂದು ಮನೆಯ ಕೆಲಸದಲ್ಲಿ ಬ್ಯುಸಿ ಆಗ್ತಾ ಇದ್ಲು. ರಾಹುಲ್ ಎಂಟು ಗಂಟೆಗೆ ಮನೆಗೆ ಬರ್ತಾ ಇದ್ದ. ಅವನು ಅನುಪಮಗೆ ಕೆಲಸದಲ್ಲಿ ಹೆಲ್ಪ್ ಮಾಡ್ಕೊ ಮಾಡ್ತಾ ಇದ್ದ. ಹೀಗೆ ಅವರಿಬ್ಬರು ತುಂಬ ಖುಷಿಯಾಗಿದ್ದರು. ಸಂಡೇ ಅವರ ಔಟಿಂಗ್ ದಿನವಾಗಿತ್ತು. ಅವರು ಸುತ್ತಾಡೋದು, ಮಾರ್ಕೆಟಿಂಗ್ ಮಾಡೋದು, ರಾತ್ರಿ ಡಿನ್ನರ್ ಮಾಡಿ ಮನೆಗೆ ಬರ್ತಾಯಿದ್ರು. ಹೀಗೆ ಅವರ ದಿನಗಳು ತುಂಬ ಸಂತೋಷವಾಗಿ ನಡೀತಾ ಇತ್ತು. ಸ್ವಲ್ಪ ದಿನದಲ್ಲಿ ಅನುಪಮ ಪ್ರೆಗ್ನೆಂಟ್ ಆದಳು. ಅವಳು ರೆಸ್ಟ್ಗೋಸ್ಕರ ಆಫೀಸ್ನಿಂದ ರಜೆ ಹಾಕಿ ಮನೇಲೇ ಇರ್ತಾಯಿದ್ಲು. ಈಗ ಅವಳಿಗೆ ಹೆಲ್ಪ್ಗೋಸ್ಕರ ಮನೆಗೆ ಕೆಲಸದವಳನ್ನು ಮಡಗಿದ್ರು. ಎಲ್ಲ ಕೆಲಸ ಕೆಲಸದವಳು ಮಾಡ್ತಾಯಿದ್ಲು. ಆದರೆ ಊಟದ ಕೆಲಸ ಅವಳದೇ ಆಗಿತ್ತು. ಅವಳು ಊಟ ರೆಡಿ ಮಾಡಿ ಬಂದು ಮಲ್ಕೋತಿದ್ಲು. ಅಷ್ಟೊತ್ತಿಗೆ ರಾಹುಲ್ ಬಂದು ಉಳಿದ ಕೆಲಸ ಮಾಡಿ ಡಿನ್ನರನ್ನು ಡೈನಿಂಗ್ ಟೇಬಲ್ಗೆ ಮಡಗಿ ಅನುಪಮನನ್ನು ಕರೀತಾ ಇದ್ದ. ಇಬ್ಬರು ಒಟ್ಟಿಗೆ ಊಟ ಮಾಡಿ ಮಲ್ಕೋತಿದ್ರು. ಬೆಳಿಗ್ಗೆ ಅನುಪಮ ಎದ್ದೊಳ್ತಾ ಇರಲಿಲ್ಲ. ರಾಹುಲ್ ಕಾಫಿ ಮತ್ತು ಸ್ಯಾಂಡ್ವಿಚನ್ನು ತಿಂದು ಹಾಗೆ ಆಫೀಸ್ಗೆ ಹೋಗ್ತಾ ಇದ್ದ. ಮಧ್ಯಾಹ್ನ ಆಫೀಸ್ ಕ್ಯಾಂಟೀನಲ್ಲೇ ಊಟ ಮಾಡ್ತಾ ಇದ್ದ. ಅವರ ದಿನಗಳು ಹೀಗೆ ಹೋಗ್ತಾ ಇತ್ತು. ಆದರೆ ಸಡನ್ನಾಗಿ ರಾಹುಲ್ ಪರಿಚಯ ಅಂಜಲಿ ಜೊತೆ ಆಗಿತ್ತು. ಅಂಜಲಿ ಅವಳ ಕಾಲೇಜ್ ಫ್ರೆಂಡ್ ಆಗಿದ್ಲು. ಅವಳು ತುಂಬ ಚೆನ್ನಾಗಿದ್ಲು, ತುಂಬ ಸ್ಟೈಲಿಶ್ ಕೂಡ ಆಗಿದ್ಲು. ಇದೇ ಅಂಜಲಿಯನ್ನು ಕಾಲೇಜ್ ಟೈಮಲ್ಲಿ ಹುಡುಗರು ಕ್ಯೂ ಆಗಿ ಅವಳ ಹಿಂದೆ ಇದ್ದರು. ಆದರೆ ಆಗಿನ ಅಂಜಲಿ ಈಗ ತುಂಬ ಚೇಂಜ್ ಆಗಿಬಿಟ್ಟಿದ್ಲು. ಆದರೆ ನೋಡಲು ತುಂಬ ಬದಲಾಗಿದ್ಲು. ರಾಹುಲ್ ಹೋಗ್ತಾ ಇದ್ದ. ಅವಳು ಬಸ್ ಸ್ಟ್ಯಾಂಡಲ್ಲಿ ಬಸ್ ಅನ್ನು ಕಾಯ್ತಾ ನಿಂತಿದ್ಲು. ಅವಳನ್ನು ನೋಡಿ ರಾಹುಲ್ ಗಾಡಿಯನ್ನು ನಿಲ್ಲಿಸಿದ. ಅವಳನ್ನು ಕರೆದ. ಅವಳು ರಾಹುಲ್ ಗಾಡಿ ಹತ್ರ ಬಂದಳು. ಅಂಜಲಿನಿಗೆ ಆಫೀಸ್ಗೆ ಹೋಗಬೇಕಾಗಿತ್ತು. ಅವಳಿಗೆ ತುಂಬ ಲೇಟ್ ಕೂಡ ಆಗಿತ್ತು. ಅಲ್ಲಿ ರಾಹುಲ್ ಹತ್ರ ಕೇಳಿದ್ಲು, ನೀನು ನನಗೆ ಆಫೀಸ್ಗೆ ಡ್ರಾಪ್ ಮಾಡ್ತೀಯಾ ಅಂತ. ಆಗ ರಾಹುಲ್ ಹೇಳ್ದ, ಹಾಂ ಹಾಂ ಬಾ ಬಿಟ್ಕೊಡ್ತೀನಿ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಅವತ್ತು ರಾಹುಲ್ ಬೈಕಲ್ಲಿ ಹೋಗ್ತಾ ಇದ್ದ. ಅವನಿಗೆ ಇದೇ ಒಂದು ಕಲ್ಪನೆ ಇತ್ತು ಕಾಲೇಜಲ್ಲಿ ಇದ್ದಾಗಲಿಂದ. ಅಂಜಲಿ ಯಾರನ್ನೂ ಕೂಡ ಕೇರ್ ಮಾಡ್ತಾ ಇರಲಿಲ್ಲ, ಯಾರ ಜೊತೆಗೂ ಮಾತಾಡ್ತಾ ಇರಲಿಲ್ಲ. ಅಂಜಲಿ ಅವನ ಬೈಕಲ್ಲಿ ರಾಹುಲ್ ಹಿಡ್ಕೊಂಡು ಕೂತ್ಕೊಂಡ್ಳು. ರಾಹುಲ್ಗೆ ಒಂಥರ ಖುಷಿಯಾಗಿತ್ತು. ಇಬ್ಬರು ಹೋದರು. ರಾಹುಲ್ ಆಫೀಸ್ಗೆ ಬಿಟ್ಟು ಆಫೀಸ್ನಿಂದ ಬಿಟ್ಟ ತಕ್ಷಣ, ಇಲ್ಲೇ ಇರು, ನಾನು ಪಿಕ್ ಮಾಡ್ತೀನಿ ನಿನ್ನ ಅಂತ ಹೇಳ್ದ.
ಆಗ ಅಂಜಲಿ, ಆಯಿತು, ನನ್ನ ಆಫೀಸ್ ಐದು ಗಂಟೆಗೆ ಬಿಡ್ತಾರೆ ಬಾ, ನಿನ್ನ ಕಾಯ್ತಾ ಇರ್ತೀನಿ ಅಂತ ಹೇಳಿದ್ಲು. ಅವಳು ಆಫೀಸ್ ಒಳಗಡೆ ಹೋದ್ಲು. ರಾಹುಲು ನಗಾಡ್ತಾ ಅವನ ಆಫೀಸ್ಗೆ ಹೋದ. ರಾಹುಲ್ ಆಫೀಸ್ಗೆ ತುಂಬ ಲೇಟಾಗಿತ್ತು. ಅಂಜಲಿ ಆಫೀಸ್ ರಾಹುಲ್ ಆಫೀಸ್ ಬೇರೆ ಕ ಬೇರೆ ಕಡೆ ಇತ್ತು. ಅವನು ತುಂಬ ಸ್ಪೀಡಾಗಿ ಹೋದ. ಆದರೆ ಆಫೀಸ್ ತಲುಪೋಷ್ಟರಲ್ಲಿ ತುಂಬ ಲೇಟಾಗಿತ್ತು. ಆದರೆ ಹೋಗಿ ಅವನಿಗೆ ಆಫೀಸ್ ಕೆಲಸದಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಅವಳದೇ ಯೋಚನೆಯಲ್ಲಿ ಮುಳುಗಿದ್ದ. ಅವಳ ಜೊತೆ ಮಾತಾಡಬೇಕು ಅನ್ನೋ ಕಾತುರದಲ್ಲಿದ್ದ. ಅವನಿವತ್ತು ಬೇಗ ಹೋಗಲು ಒದ್ದಾಡ್ತಾ ಇದ್ದ. ಅವನು ಅನುಪಮಗೋಸ್ಕರ ಕೂಡ ಹೀಗೆ ಮಾಡಿರಲಿಲ್ಲ. ಸರಿಯಾಗಿ ಐದು ಗಂಟೆಗೆ ತನ್ನ ಕೆಲಸವನ್ನು ತನ್ನ ಜೂನಿಯರ್ಗೆ ಒಪ್ಪಿಸಿ ಅವನು ಕರೆಕ್ಟಾಗಿ ಐದು ಗಂಟೆಗೆ ಹೋದ. ಅಂಜಲಿ ಆಫೀಸ್ಗೆ ಅವನು ಹೋಗೋಷ್ಟರಲ್ಲಿ ಅಂಜಲಿ ಇನ್ನೂ ಆಫೀಸ್ನಿಂದ ಹೊರಗಡೆ ಬಂದಿರಲಿಲ್ಲ. ರಾಹುಲ್ ಕಾಯುತ್ತಾ ನಿಂತಿದ್ದ. ಕೊನೆಗೆ ಅಂಜಲಿ ಹೊರಗಡೆ ಬಂದಾಗ ರಾಹುಲ್ ಕಾಯೋದನ್ನು ನೋಡಿ ಅವಳಿಗೆ ತುಂಬ ಸಂತೋಷ ಆಯಿತು. ಅವಳು ಓಡಿ ಬಂದು ಸ್ಕೂಟರ್ನಲ್ಲಿ ಅಪ್ಪಿಕೊಂಡು ಕೂತ್ಕೊಂಡು. ರಾಹುಲ್ ತುಂಬ ಯೋಚನೆಯಲ್ಲಿದ್ದ. ಇದೇ ಅಂಜಲಿ ಕಾಲೇಜ್ ಸಮಯದಲ್ಲಿ ಒಂದು ಸಲ ಸಹ ರಾಹುಲ್ ಕಡೆ ನೋಡದೇ ಇರೋಳು ಈಗ ಇಷ್ಟು ಬದಲಾಗಿದ್ದು ಹೇಗೆ? ಆದರೆ ಅವನು ಇದನ್ನು ಅಲ್ಲೇ ತಲೆಯಿಂದ ತೆಗೆದಾಕ್ಬಿಟ್ಟಿದ್ದ. ಯಾಕೆಂದರೆ ಅವಳು ರಾಹುಲ್ಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾ ಇದ್ಲು. ಅವನಿಗೆ ತುಂಬ ಖುಷಿ ಆಗ್ತಾಯಿತ್ತು. ಅವಳನ್ನು ಕರ್ಕೊಂಡು ಅವಳ ಬಗ್ಗೆ ತಿಳಿದುಕೊಳ್ಳಲು ಒಂದು ಕೆಫೆಗೆ ಕರ್ಕೊಂಡು ಹೋದ. ಕಾಫಿ ಕುಡಿತಾ ಕೇಳ್ತಾ ಇದ್ದ. ಅವಳು ಹೇಳಿದ್ಲು, ನನ್ನ ಕಾಲೇಜ್ ಮುಗಿದ ಮುಂದಿನ ಓದಿಗೆ ಹೋಗೋದಾ ಅಂತ ಪ್ಲ್ಯಾನ್ ಇತ್ತು. ಆದರೆ ಅಷ್ಟರಲ್ಲಿ ನನ್ನ ಅಪ್ಪ ತೀರೋದ್ರು. ನಿನಗೆ ಮೊದಲೇ ಗೊತ್ತು ನನ್ನ ಅಮ್ಮ ಸತ್ತೋಗಿದ್ದಾರೆ ಅಂತ. ನನಗೊಬ್ಬ ತಂಗಿ ತಮ್ಮ ಇದ್ದಾರೆ. ಮುಂದೆ ಅವರಿಗೆ ಓದಿಗೆ ಅವ್ರ ಖರ್ಚಿಗೆ ಗತಿರಲಿಲ್ಲ. ಹಾಗೆ ನನಗೆ ಹೊರಗೆ ಇಳಿದು ಸಂಪಾದನೆ ಮಾಡಬೇಕಾಗಿತ್ತು. ಅವರನ್ನು ನೋಡ್ಕೊಂಡು ಅವರ ಓದು ಮುಗಿಸಿ ಅವರಿಗೆ ಮದುವೆ ಮಾಡಿಸಿ ಅವರು ಅವ್ರ ಮನೆ ಆಗೋಷ್ಟರಲ್ಲಿ ನಾನು ಈ ಸ್ಥಿತಿಯಲ್ಲಿದ್ದೀನಿ. ಇನ್ನು ನಾನು ಅವರಿಗೆ ಅಂತ ತುಂಬ ಲೋನ್ ಮತ್ತು ಮದುವೆಗೆ ಅಂತ ತುಂಬ ಸಾಲ ಕೂಡ ಮಾಡಿದ್ದೆ. ನಾನೊಂದು ಫ್ಲ್ಯಾಟಲ್ಲಿದ್ದೀನಿ. ನನಗೆ ಲೋನ್ ತೀರಿಸ್ಕೊಂಡು ಫ್ಲ್ಯಾಟ್ನ ಬಾಡಿಗೆ ಕೊಡಲು ಆಗ್ತಾ ಇಲ್ಲ. ತುಂಬ ಕಷ್ಟ ಆಗ್ತಾಯಿದೆ. ದಿನಾ ಬಂದು ಫ್ಲ್ಯಾಟ್ ಓನರ್ ಬಾಡಿಗೆ ಕೇಳಿ ಜಗಳ ಮಾಡಿ ಹೋಗ್ತಾ ಇದ್ದಾರೆ. ಮತ್ತೇನು ಮಾಡೋದು, ಅವರ ಬಗಳ ಕೇಳಿಕೊಂಡು ಒಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳಿ ಹೇಳಿ ಜೀವನ ಮಾಡ್ತಾಯಿದ್ದೀನಿ. ಹಾಗೆ ನಂದೇನೋ ಹೀಗಿದೆ, ನಿಂದೇನು ಅಂತ ಕೇಳಿದಾಗ ಅವನು ಹೇಳ್ದ. ಅವ್ರ ಮಾತುಕತೆ ಹಾಕಿ ಸಂಜೆ ಡಿನ್ನರ್ ಮಾಡಿಸಿ ಅವಳ ಮನೆ ಸ್ವಲ್ಪ ದೂರದಲ್ಲಿ ಬಿಟ್ಟು ಬಂದ. ಮತ್ತೆ ಹೇಳ್ದ, ನಾಳೆ ನಾನೇ ಬರ್ತೀನಿ ಪಿಕ್ ಮಾಡಲು ಅಂತ. ಆದರೆ ಹೋಗುವಾಗ ಅವಳದೇ ಜ್ಞಾನ ಅವಳಿಗೆ, ಟೆನ್ಷನ್ ಕೂಡ ಇದ್ದ. ಈ ಕಡೆ ಅನುಪಮ ರಾಹುಲ್ನ ಕಾತುರದಲ್ಲಿದ್ಲು. ಯಾವಾಗಲೂ ಎಂಟು ಗಂಟೆಗೆ ಬರೋವನು ಇವತ್ತು ಒಂಬತ್ತು ಗಂಟೆ ಆದರೂ ಬಂದೇ ಇರಲಿಲ್ಲ. ಅವಳ ಮನೆ ಎಲ್ಲ ಕೆಲಸ ಮಾಡಿ ಡಿನ್ನರ್ ರೆಡಿ ಮಾಡಿ ಊಟ ಮಾಡದೆ ಕಾಯ್ತಾ ನಿಂತಿದ್ಲು. ರಾಹುಲ್ ಬಂದ. ಅವಳು ಯಾವತ್ತೂ ಇಷ್ಟು ಲೇಟಾಗದೆ ಇರೋರು ಇವತ್ತು ಯಾಕೆ ಇಷ್ಟು ಲೇಟು ಅಂದ್ಕೊಂಡಿದ್ದ. ಕೊನೆಗೆ ಬಂದ ತಕ್ಷಣ ಅವಳು ಕೇಳೋಕೆ ಮುಂಚೆ, ಅಯ್ಯೋ ಆಫೀಸ್ನಲ್ಲಿ ಎಷ್ಟು ಕೆಲಸ ಇತ್ತು ಇವತ್ತು, ನಿನ್ನ ಒಬ್ಬಳೇ ಈ ಟೈಮ್ನಲ್ಲಿ ಬಿಡೋದಕ್ಕೆ ಇಷ್ಟ ಇರಲಿಲ್ಲ, ಹಾಗಿದ್ಮೇಲೂ ಆ ಬಾಸ್ ಇವತ್ತು ಕೆಲಸ ತೀರಿಸ್ಕೊಂಡೇ ಹೋಗಬೇಕು ಅಂತ ಹೇಳಿದರು, ಸಾರಿ ಅಂತ ಹೇಳ್ದ.
ಆಗ ಅವಳು ಪರವಾಗಿಲ್ಲ, ಹೋಗಿ ಕೈ ತೊಳ್ಕೊಂಡು ಬನ್ನಿ, ನಾನು ಊಟ ಬಡಿಸ್ತೀನಿ ಅಂತ ಹೇಳಿದ ತಕ್ಷಣ ಅವನು ಹೋದ. ಅನುಪಮ ಎಲ್ಲ ಡಿನ್ನರ್ ಡೈನಿಂಗ್ ಟೇಬಲಲ್ಲಿ ಮಡಗಿದ್ಲು. ಇಬ್ಬರು ಊಟ ಮಾಡಿ ಹೋಗಿ ಮಲ್ಕೊಂಡ್ರು. ದಿನೇ ದಿನೇ ಲೇಟಾಗಿ ಬಂದು ಇದೇ ಒಂದು ನೆಪ ಹೇಳ್ತಾ ಇದ್ದ. ಯಾವತ್ತೂ ಸುಳ್ಳು ಹೇಳ್ದೇ ಇರೋ ರಾಹುಲ್ ನನಗೆ ಇವಾಗಲೂ ಸುಳ್ಳು ಹೇಳ್ತಾ ಇಲ್ಲ ಅಂತ ಅವಳು ಅವನ ಮಾತು ಒಪ್ಕೋತಿದ್ಲು. ಆದರೆ ಈಗ ಸಂಡೆಗೆ ಒಂದು ದಿನ ಇಬ್ಬರು ಒಟ್ಟಾಗಿರ್ತಾಯಿದ್ರು. ಆದರೆ ಈಗ ಬಾಸ್ ನಮಗೆ ಸಂಡೆಗೂ ಬಂದು ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿ ಹೋಗಿ ಅಂಜಲಿ ಜೊತೆ ಮೀಟ್ ಆಗ್ತಾ ಇದ್ದ. ಅವಳ ಜೊತೆ ಸುತ್ತಾಡೋದು, ಸಿನಿಮಾ ನೋಡೋದು ಮಾಡ್ತಾಯಿದ್ದ. ಅವನಿಗೆ ಇದೇ ಒಂದು ಕೆಲಸ ಆಗಿಬಿಟ್ಟಿತ್ತು. ಪಾಪ ಅಂಜಲಿ ಅವನ ಮಾತು ನಂಬಿ ಪಾಪ ನನಗೋಸ್ಕರ ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ ಅಂತ ಬೇಜಾರು ಮಾಡ್ತಾ ಕೂಡ ಇದ್ಲು. ಅವಳ ಕೆಲಸದವಳು ತುಂಬ ಒಳ್ಳೆಯವಳಾಗಿದ್ಲು. ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ಲು. ಆದರೆ ಕಳ್ಳತನ ಎಷ್ಟು ಅಂತ ಮುಂದೆ ಬರಲ್ಲ ಹೇಳಿ. ಒಂದು ದಿನ ಸಂಜೆ ಹೊತ್ತಿಗೆ ರಾಹುಲ್ ಕೆಲಸ ಇದೆ ಅಂತ ಹೋಗಿದ್ದ. ಆದರೆ ಮಧ್ಯಾಹ್ನದ ಹೊತ್ತಿಗೆ ಅನುಪಮ ಹಾಲ್ನಲ್ಲಿ ಕೂತಿರ್ಬೇಕಾದ್ರೆ ಬೆಲ್ ಹೊಡಿತಾ ಸೌಂಡ್ ಬಂತು. ಇಷ್ಟೊತ್ತಿಗೆ ಯಾರು ಅಂತ ಹೋಗಿ ನೋಡಿದಾಗ ರಾಹುಲ್ ಬಾಸ್ ಆಗಿದ್ದ. ಕೈಯಲ್ಲಿ ಹೂಗಳ ಬೊಕ್ಕೆ, ಫ್ರೂಟ್ ಕೂಡ ಇತ್ತು. ಅನುಪಮಗೆ ಬಾಸ್ ಅನ್ನ ನೋಡಿ ಆಶ್ಚರ್ಯ ಆಯಿತು. ರಾಹುಲ್ ಅಲ್ಲಿ ಇರಬೇಕಾದ್ರೆ ಅವ್ರು ಇಲ್ಲಿಗೆ ಅಂತ. ಆದರೆ ಅದೇ ಯೋಚನೆಯಲ್ಲಿ ಒಳಗೆ ಕರೆದ್ಲು. ಅವ್ರು ಒಳಗಡೆ ಬಂದು ಕೂತ್ಕೊಂಡ್ರು. ಬಾಸ್ ಎಲ್ಲಿ, ನಮ್ಮ ಸಾಹೇಬರು ಕಾಣಿಸ್ತಾನೇ ಇಲ್ಲ, ಸಂಡೆ ಬ್ಯುಸಿಯಲ್ಲಿದ್ದಾರಾ ಅಂತ ಕೇಳಿದ್ರು. ಆಗ ಅಂಜಲಿಗೆ ಶಾಕ್ ಆಗಿತ್ತು. ಸರ್, ಅದು ಅವರು ನಿಮ್ಮ ಆಫೀಸಲ್ಲೇ ಇದ್ದಾರೆ. ಆಗ ಏನು ಆಫೀಸಲ್ಲ? ಹಾಂ ಹೌದು, ಅದು ಏನೋ ಪ್ರಾಜೆಕ್ಟ್ ಇದೆ ಅಂತ ಸಂಡೇನೂ ಆಫೀಸ್ಗೆ ಕರೆದಿದ್ದಾರೆ ಅಂತ ಹೇಳಿ ಹೋಗಿದ್ದಾರೆ. ಆಗ ಒಂದು ಕ್ಷಣ ಬಾಸ್ ಅವಳನ್ನು ನೋಡಿ ಗಾಬರಿಯಿಂದ, ಓ ಹೌದು, ನಾನೇ ಕೆಲಸದ ವಿಷಯಕ್ಕೆ ಕರೆದಿದ್ದೆ, ಅದು ನಿಮ್ಮನ್ನು ಒಂದು ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ, ಅವ್ರು ಕಾಯ್ತಾ ಇರಬೇಕು, ನಾನು ಹೋಗ್ತೀನಿ ಅಂತ ಹೇಳಿದ್ರು. ಅನುಪಮಗೆ ಅವರನ್ನು ನೋಡಿ ಡೌಟ್ ಆಯಿತು. ಆದರೂ ಇರಿ ಟೀ ಕುಡ್ಕೊಂಡು ಹೋಗಿ ಅಂತ ಇರಿಸಿ ಟೀ ಕೊಟ್ಟಳು. ಅವ್ರು ಬೇಗ ಬೇಗ ಕುಡಿದು ನೆಪ ಮಾಡಿ ಹೊಟ್ಟೋದ್ರು. ಅನುಪಮ ಅವರನ್ನೇ ನಿಂತಲ್ಲೇ ನೋಡ್ತಾ ನಿಂತಿದ್ಲು. ಕೆಲಸದವಳು ಹತ್ರ, ಇದೇನು ಬಾಸ್ ಆಫೀಸ್ಗೆ ಕರೆಸಿ ಈಗ ಅವರೇ ಮರೆತು ಹೋಗಿದ್ದೆ ಅಂತ ಹೇಳ್ತಾ ಇದ್ದಾರೆ ಅಂತ ಆಶ್ಚರ್ಯದಿಂದ ಹೇಳ್ತಾ ಇದ್ಲು ಕೆಲಸದವಳ ಹತ್ರ. ಆಗ ಕೆಲಸದವಳು, ನನಗೂ ಏನೋ ಸರಿ ಅನಿಸ್ತಾ ಇಲ್ಲ ಮೇಡಮ್ ಅವರೇ, ಏನೋ ಸರಿ ಇಲ್ಲ ಅಂತ ಹೇಳಿದ್ಲು. ಅವಳಿಗೂ ಅದೇ ಅನ್ನಿಸ್ತಾ ಇತ್ತು. ಆದರೆ ಕೆಲಸದವಳ ಮುಂಚೆ ತೋರಿಸ್ಕೊಂಡಿರಲಿಲ್ಲ. ಅಯ್ಯೋ ಅದು ಬಿಡು, ನನಗೆ ತಲೆನೋವು, ಟೀ ಮಾಡ್ತಾಯಿದ್ದೀನಿ, ನೀನು ಕುಡಿತೀಯಾ ಅಂತ ಹೇಳು. ಅಯ್ಯೋ ಮೇಡಮ್ ಅವರೇ, ನೀವ್ಯಾಕೆ ಮಾಡ್ತೀರಾ, ನಾನಿರಬೇಕಾದ್ರೆ ಅದು ನಾನು ಮಸ್ತಾಗಿ ಟೀ ಮಾಡ್ಕೊಂಬಂದು ಕೊಡ್ತೀನಿ, ನೀವು ಆರಾಮಾಗಿ ಕೂತ್ಕೊಳ್ಳಿ ಅಂತ ಹೇಳಿ ಹೋಗಿ ಮಾಡ್ಕೊಂಡು ಬಂದು ಅನುಪಮಗೆ ಕೊಟ್ಟಳು. ಅವಳಿಗೆ ತಗೊಂಡೋಗಿ ಅವಳ ಕೆಳಗೆ ಕೂತ್ಕೊಂಡು ತಿನ್ನುತ್ತಾ ಇದ್ಲು, ಕುಡಿತಾ ಇದ್ಲು. ಹಾಗೆ ಸ್ವಲ್ಪ ಹೊತ್ತು ಆದಮೇಲೆ ಅವಳು ಹೋದ್ಲು. ಅನುಪಮ ರಾಹುಲ್ ಕಾತುರದಲ್ಲೇ ಇದ್ಲು. ರಾಹುಲ್ ಬಂದ ಕೂಡಲೇ ಅನುಪಮ ಬಾಸ್ ಬಂದಿದ್ರು ಅಂತ ಹೇಳಿದ ತಕ್ಷಣ, ಹಾಂ ಬಂದಿದ್ರು, ಯಪ್ಪ ಎಷ್ಟು ಕೆಲಸ ಇತ್ತು, ಸಾಕಾಗೋಯ್ತು ಇವತ್ತು ಅಂತ ಹೇಳಿ ಬಾತ್ರೂಮ್ಗೆ ಹೊರಟೋದ. ಮತ್ತೆ ಬರೋಷ್ಟರಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಮಡಗಿದ್ಲು ಅವಳು ಊಟನ. ಅವ್ನು ಬಂದ ಮತ್ತು ಎಲ್ಲ ಅಲ್ಲೇ ಮಡಗಿದ್ದ ಬೊಕ್ಕೆಯನ್ನು ಕಂಡು ಕೇಳಬೇಕೋ ಬೇಡವೋ ಅನ್ನೋ ಹಾಗೆ ಇಲ್ಲಿ ಯಾರಾದರೂ ಬಂದಿದ್ರಾ ಅಂತ ಕೇಳ್ದ.
ಆಗ ಅವಳು ಹಾಂ ಬಂದಿದ್ರು. ಆಗ ಯಾರು? ಅದು ನಿನ್ನ ಬಾಸ್ ಅಂತ ಹೇಳಿದಾಗ ತುಂಬ ಭಯಭೀತನಾದ. ಮತ್ತೆ ಹೇಳ್ದ ತೊದಲುತ್ತಾ, ಅಯ್ಯೋ ನಮಗೆ ಕೆಲಸ ಕೊಟ್ಟು ಮನೆಗೆ ಹೋಗ್ತೀವಿ ಬರ್ತೀನಿ ಅಂತ ಹೇಳಿ ಇಲ್ಲಿಗೆ ಬಂದಿದ್ರಾ? ನಾವು ಅಂದ್ಕೊಂಡ್ವಿ ಅವರ ಮನೆಗೆ ಹೋಗಿರೋದು ಅಂತ, ಅಯ್ಯೋ ಇಲ್ಲಿಗೆ ಬಂದಿದ್ರಾ ಅಂತ ಹೇಳಿ ನಗಾಡಿದ. ಆದರೆ ಅನುಪಮ ಏನೂ ರೆಸ್ಪಾನ್ಸ್ ಮಾಡಲಿಲ್ಲ. ಸುಮ್ಮನೆ ಜೊತೆಗೆ ಕೂತ್ಕೊಂಡು ಊಟ ಮಾಡಿ ಹೋಗಿ ಮಲ್ಕೊಂಡ್ಲು. ಆದರೆ ಮಲಗಿದ್ದಾಗ ಅವಳಿಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಅವಳಿಗೆ ರಾಹುಲ್ ಮೇಲೆ ಡೌಟ್ ಬಂದಿತ್ತು. ರಾಹುಲ್ ಬಾಸ್ ಹೇಳಿದ್ದನ್ನು ಕೇಳಿ ಸರಿಗೆ ಗೊತ್ತಾಗ್ತಾ ಇತ್ತು ರಾಹುಲ್ ಆಫೀಸ್ಗೆ ಹೋಗಿಲ್ಲ ಅಂತ. ಹಾಗೆ ಮಾರನೇ ದಿನ ರಾಹುಲ್ ಆಫೀಸ್ಗೆ ರೆಡಿಯಾಗಿ ಹೋದ. ಅಲ್ಲಿ ರಾಹುಲ್ ಬಾಸ್ ರಾಹುಲ್ ಜೊತೆ ಪ್ರಶ್ನೆ ಕೇಳಲು ಸ್ಟಾರ್ಟ್ ಮಾಡಿದ್ರು. ಆಗ ರಾಹುಲ್ ಹೆದರುತ್ತಾ, ಸರ್ ಅದು ಅದು ನನಗೆ ಬೇರೆ ಎಲ್ಲಿಗೋ ಹೋಗಬೇಕಿತ್ತು, ಅದಕ್ಕೆ ಅವಳ ಹತ್ರ ಸುಳ್ಳು ಹೇಳಿದೆ. ಆಗ ಬಾಸ್ ಹೇಳಿದ್ರು, ಆದರೂ ಹೆಂಡತಿ ಹತ್ರ ಸುಳ್ಳು ಹೇಳಬಾರ್ದಿತ್ತು ಈ ಸಿಚುವೇಶನಲ್ಲಿ. ಎಲ್ಲಾದರೂ ನಾನು ನಿಜ ಹೇಳಿದರೆ ನಿನ್ನ ಹೆಂಡತಿಗೆ ಟೆನ್ಷನ್ ಆಗಿ ಅವಳು ಈ ಸ್ಥಿತಿಯಲ್ಲಿ ಹೆಚ್ಚು ಕಮ್ಮಿ ಆಗಿದ್ದರೆ ಅಂತ ಹೇಳಿ ಸಮಜಾಯಿಸಿದರು. ರಾಹುಲ್ಗೆ ಇದರ ಒಂದು ಮಾತಿಗೂ ಕೇರ್ ಇರಲಿಲ್ಲ. ಆಯಿತು ಅಂತ ಹೇಳಿ ಅದೇ ಚಟುವಟಿಕೆ ಆರಂಭಿಸಿದ. ಅವನೀಗ ಸುಳ್ಳು ಹೇಳಲು ಎಕ್ಸ್ಪರ್ಟ್ ಆಗಿದ್ದ. ಅವನು ಈಗಲೂ ಹಾಗೆ ಮಾಡ್ತಾ ಇದ್ದ. ಆದರೆ ಅಂಜಲಿಗೆ ಇದೇ ಚಿಂತೆ ಇತ್ತು. ಅವಳೀಗ ಅನ್ನಿಸ್ತಾ ಇತ್ತು, ನಾನು ಮನೆಯಲ್ಲಿ ಈಗ ಬಂಧಿತ ಇರೋ ಹಾಗೆ. ಅವಳಿಗೆ ಈಗ ರಾಹುಲ್ನ ಯಾವುದೇ ಮಾತನ್ನು ನಂಬುತ್ತಾ ಇರಲಿಲ್ಲ. ಎಲ್ಲದಕ್ಕೂ ಹ್ಞೂ ಅಂತ ಹೇಳ್ತಾ ಇದ್ಲು. ಈಗ ಅವನ ಪ್ರೀತಿಯು ನಾಟಕ ಅನ್ನಿಸ್ತಾ ಇತ್ತು ಅವಳಿಗೆ. ಹಾಗೆ ದಿನಗಳು ಕಳೀತು. ಅವಳಿಗೆ ಈ ಸ್ಥಿತಿಯಲ್ಲಿ ಅವಳ ಅಪ್ಪ ಅಮ್ಮನೂ ಅವಳ ಅಣ್ಣನ ಹತ್ತಿರ ಅಮೇರಿಕದಲ್ಲಿದ್ದರು. ಬರಲು ಆಗ್ತಾ ಕೂಡ ಇರಲಿಲ್ಲ. ಯಾಕೆಂದರೆ ಅವಳ ಅಪ್ಪನಿಗೆ ಟ್ರೀಟ್ಮೆಂಟ್ಗೋಸ್ಕರ ಹೋಗಿದ್ದರು. ಕೊನೆಗೆ ಅವನಿಗೆ ಡೆಲಿವರಿ ಸಮಯದಲ್ಲಿ ಬಂದಿತ್ತು. ಅವನು ಆ ದಿನವೂ ಇವತ್ತು ಕೆಲಸ ಇದೆ, ಸಂಜೆ ಲೇಟಾಗುತ್ತೆ, ಆಫೀಸ್ನಲ್ಲಿ ತುಂಬ ಕೆಲಸ ಇದೆ ಅಂತ ಹೇಳಿ ಹೋಗಿದ್ದ. ಆದರೆ ಅವಳು ಒಂದು ವಾರದ ಮುಂಚೆನೇ ಹೇಳಿದ್ಲು ಡೆಲಿವರಿ ಡೇಟ್ ಬಗ್ಗೆ. ಆದರೆ ಅವನಿಗೆ ಅದರ ನೆಪ ನೆನಪೇ ಇರಲಿಲ್ಲ. ಅನುಪಮನಿಗೆ ಅವತ್ತೇ ಹೊಟ್ಟೆ ನೋವು ಸ್ಟಾರ್ಟ್ ಆಗಿತ್ತು. ಅವಳು ತುಂಬ ಕಾಲ್ ಮಾಡಿದ್ರು ಅವನು ರೆಸ್ಪಾನ್ಸ್ ಮಾಡಿರಲಿಲ್ಲ. ಕೊನೆಗೆ ಆಫೀಸ್ಗೆ ಕಾಲ್ ಮಾಡಿದ್ಲು. ಅಲ್ಲಿ ಅವನು ಬಾಸ್ ಕಾಲ್ ತೆಗೆದು, ಅವನಿವತ್ತು ನಿಮ್ಮನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂತ ಮಧ್ಯಾಹ್ನನೂ ಹೋಗಿದ್ದಾನಲ್ಲ ಅಂತ ಹೇಳಿದ್ರು. ಇದನ್ನು ಕೇಳಿದ್ದೆ ಅವಳಿಗೆ ತುಂಬ ನೋವಾಯಿತು. ಕೆಲಸದವಳನ್ನು ಕರ್ಕೊಂಡು ಆಟೋ ಕರೆಸಿ ಪಕ್ಕದ ಮನೆಯವರಿಗೆ ಕೀ ಕೊಟ್ಟು, ರಾಹುಲ್ ಬಂದರೆ ಕೊಟ್ಬಿಡಿ, ಹೇಳ್ಬಿಡಿ ಇದನ್ನು ಅಂತ ಹೇಳಿ ಹೋದರು. ಅಲ್ಲಿ ಹೋದ ತಕ್ಷಣ ಡೆಲಿವರಿ ರೂಮ್ಗೆ ಕರ್ಕೊಂಡೋದ್ರು ಅವಳನ್ನು. ಸ್ವಲ್ಪ ಹೊತ್ತಿನ ಬಳಿಕ ಒಂದು ಮುದ್ದಾದ ಹೆಣ್ಮಗುಗೆ ಜನ್ಮ ನೀಡಿದ್ಲು. ಅನುಪಮಗೆ ಎಚ್ಚರ ಆದಾಗ ಸಿಸ್ಟರ್ ಒಂದು ಹೆಣ್ಣು ಮಗುನನ್ನು ತಂದು ಕೈಗೆ ಕೊಟ್ಟರು. ಮತ್ತು ಕೇಳಿದ್ರು, ಬೇಬಿ ಅಪ್ಪ ಎಲ್ಲಿದೆ? ಆಗ ಅದು ಅವರಿಗೆ ಆಫೀಸ್ ಕೆಲಸ ಇತ್ತು ಅಂತ ಸುಳ್ಳು ಹೇಳಿದ್ಲು. ಆದರೆ ಸಿಸ್ಟರ್ ಈ ಸಮಯದಲ್ಲಿ ಆಫೀಸ್ ಕೆಲಸಕ್ಕಿಂತ ದೊಡ್ಡದಲ್ಲ ನಿಮ್ಮ ಜೊತೆ ಇರೋದು ಎಂತ ಗಂಡನೋ ಅಂತ ಹೇಳಿ ಹೋದರು. ಅನುಪಮ ಯೋಚನೆಯೆಲ್ಲ ಮುಳುಗಿ ತನ್ನ ಮಗುವನ್ನು ನೋಡ್ತಾ ಇದ್ಲು. ಆದರೆ ರಾತ್ರಿ ಎಂಟು ಗಂಟೆ ಆದರೂ ರಾಹುಲ್ ಆಸ್ಪತ್ರೆಗೆ ತಲುಪಿರಲಿಲ್ಲ.
ಕೊನೆಗೆ ಒಂಬತ್ತು ಗಂಟೆಗೆ ರಾಹುಲ್ ಬಂದ. ಅನುಪಮ ಜೊತೆ, ಏನು ಅನು, ಇಂಥ ಸಮಯದಲ್ಲಿ ನನಗೆ ಇನ್ಫಾರ್ಮ್ ಮಾಡದೆ ಬಂದಿದೆಯಲ್ಲ, ನನಗೆ ಕಾಲ್ ಮಾಡೋದಲ್ವಾ? ಆಗ ಅನುಪಮ, ನಾನು ಕಾಲ್ ಮಾಡಿದೆ, ನೀವು ತೆಗಿಲಿಲ್ಲ. ಆಫೀಸ್ಗೆ ಕೂಡ ಕಾಲ್ ಮಾಡಿದೆ, ಆದರೆ ಅಲ್ಲಿಂದ ನೀವು ಬೇಗ ಹೋಗಿದ್ದೀರಿ ಅಂತ ಹೇಳಿದ್ರು ಅಂತ ತುಂಬ ನೋವಿನಿಂದ ಹೇಳಿದ್ಲು. ಆಗ ರಾಹುಲ್, ಅಯ್ಯೋ ಹಾಂ, ಆಫೀಸ್ನಿಂದ ಎಂಟು ಗಂಟೆಗೆ ಬಂದೆ, ಆದರೆ ಟ್ರಾಫಿಕ್ನಿಂದ ಗೊತ್ತು ಅಲ್ವಾ ನಿನಗೆ ಅಂತ ಹೇಳಿ ನನ್ನ ಮಗಳು ಎಲ್ಲಿದ್ದಾಳೆ ಅಂತ ಆ ಕಡೆ ನೋಡಿ ಮಗುವನ್ನು ಎತ್ತಿ ಮುದ್ದಾಡ್ತಿದ್ದ. ಅನುಪಮನಿಗೆ ಅವನು ಹೇಳ್ತಾ ಇರೋದು ಸುಳ್ಳು ಅಂತ ಗೊತ್ತಿದ್ದರೂ ಏನನ್ನೂ ಹೇಳಿರಲಿಲ್ಲ. ರಾಹುಲ್ ಎರಡು ದಿನ ಅನುಪಮ ಜೊತೆನೇ ಇದ್ದ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸಂಜೆ ಐದು ಗಂಟೆಗೆ ಸ್ವಲ್ಪ ಹೊತ್ತು ಬರ್ತೀರಂತ ಹೇಳಿ ಹೋಗಿ ಎರಡು ಗಂಟೆ ನಂತರ ಬರ್ತಾ ಇದ್ದ. ಹಾಗೆ ಡಿಸ್ಚಾರ್ಜ್ ಆಯಿತು. ಅನುಪಮ ನೋಡಲು ಎರಡು ಕೆಲಸದವ್ರನ್ನ ಮಡಗಿದ್ದ. ಮನೆಗೆ ಬಂದಾಗಲೂ ಆಫೀಸ್ಗೇನೋ ಒಂದು ವಾರ ರಜೆ ಹಾಕಿದ್ದ. ಆದರೆ ಆ ಟೈಮಿಗೆ ಸರಿಯಾಗಿ ಹೋಗಿ ಎರಡು ಗಂಟೆ ನಂತರ ಬರ್ತಾ ಇದ್ದ. ಹೀಗೆ ದಿನಗಳು ಕಳೀತು. ಅನುಪಮ ನೋಡಲು ಅವಳ ಆಫೀಸ್ನಲ್ಲಿ ಕೆಲಸ ಮಾಡುವ ಫ್ರೆಂಡ್ ರಿಯಾ ಬಂದಿದ್ಲು ಮಗುವನ್ನು ನೋಡಲು. ಹೀಗೆ ಮಾತಾಡ್ತಾ ಮಾತಾಡ್ತಾ, ಏನು ನಿನ್ನ ಗಂಡ ಆಫೀಸ್ಗೆ ರಜೆ ಹಾಕಿಲ್ವಾ ಅಂತ ಕೇಳಿದ್ಲು. ಆಗ ಇಲ್ಲ, ರಜೆಯಲ್ಲೇ ಇದ್ದಾರೆ, ಏನೋ ಹೊರಗಡೆ ಹೋಗಿದ್ದಾರೆ, ಕೆಲಸ ಇದೆ ಅಂತ ಹೇಳಿದ್ಲು. ಆಗ ಓ ಹೌದಾ, ನಾನು ಅಲ್ಲಿ ಬರಬೇಕಾದ್ರೆ ಒಬ್ಬ ಹುಡುಗಿ ಜೊತೆ ಬೈಕಲ್ಲಿ ಹೋಗೋದನ್ನು ನೋಡಿದೆ, ಹಾಗೆ ಕೇಳಿದ್ದು ಅಂತ ಹೇಳಿದ್ಲು. ಈಗ ಅನುಪಮಗೆ ಸತ್ಯಾಂಶ ಗೊತ್ತಾಯಿತು. ಆದರೆ ಅವಳ ಮುಂದೆ ತೋರಿಸ್ಕೊಳ್ಳಿಲ್ಲ. ಫ್ರೆಂಡ್ ಹೋದ ತಕ್ಷಣ ಅನುಪಮ, ರಾಹುಲ್ ಬರುವಾಗ ಇವತ್ತು ತುಂಬ ಲೇಟಾಗಿತ್ತು. ರಾಹುಲ್ ತುಂಬ ನೊಂದಿದ್ದ. ಮನೆಗೆ ಬಂದು ನೋಡಿದಾಗ ಬೀಗ ಹಾಕಿತ್ತು. ಹೋಗಿ ಪಕ್ಕದ ಮನೆಯಲ್ಲಿ ಈಸ್ಕೊಂಡು ಕೇಳ್ದ. ಆಗ ಅವರು ಗೊತ್ತಿಲ್ಲ ಅಂತ ಹೇಳಿದ್ರು. ಕೊನೆಗೆ ಮನೆಗೆ ಬಂದು ಟಿ ವಿ ಸೌಂಡ್ ಇತ್ತು. ಒಳಗೆ ಬಂದು ನೋಡಿದಾಗ ಟಿ ವಿಯಲ್ಲಿ ಅನುಪಮ ಜೊತೆ ಕಳೆದಿದ್ದ ಫೋಟೋಗಳಿದ್ವು. ಅದನ್ನು ನೋಡುತ್ತಾ ಕಣ್ಣಿನಲ್ಲಿ ನೀರು ತುಂಬಿ ಬಂದಿತ್ತು. ಯಾಕೆಂದರೆ ಈ ಕಡೆ ಅಂಜಲಿಗೆ ಒಂದು ಫ್ಲ್ಯಾಟ್ ಸಾಲ ಮಾಡಿ ಕೊಡಿಸಿ ಅವಳ ಹೆಸರಿಗೆ ಮಾಡಿ ಇವತ್ತು ಪ್ರಪೋಸ್ ಮಾಡಿದ್ದ. ಆದರೆ ಅವಳು ನಿರಾಕರಿಸ್ಬಿಟ್ಟಿದ್ಲು. ಮತ್ತು ಹೇಳಿದ್ಲು, ನನಗೆ ನೀನು ಅವತ್ತು ಇಷ್ಟ ಇರಲಿಲ್ಲ, ಹಾಗೆ ಇವತ್ತು ನನಗೆ ಇಷ್ಟ ಇಲ್ಲ. ಮತ್ತು ನಿನ್ನ ಹೆಂಡತಿಗೆ ಬೇಕಾದ ಸಮಯದಲ್ಲಿ ನೀನು ಅವಳ ಜೊತೆ ಇರೋದನ್ನು ಬಿಟ್ಟು ನನ್ನ ಜೊತೆ ಇದ್ದೆ. ನನ್ನ ಜೊತೆ ನೀನು ಇದ್ದು ನಾನು ಅದೇ ಸ್ಥಿತಿಯಲ್ಲಿದ್ದಾಗ ನೀನು ಇದೇ ಥರ ಒಬ್ಬಂಟಿಯಾಗಿ ಬಿಡಲ್ಲ ಅಂತ ಏನು ಗ್ಯಾರಂಟಿ ಹೇಳು? ನೀನು ಇಷ್ಟು ದಿನ ನನಗೆ ಮಾಡಿದ್ದು ನಿನ್ನ ಖುಷಿಗೋಸ್ಕರ, ಗುಡ್ ಬೈ ಅಂತ ಹೇಳಿ ಹೋದ್ಲು. ರೂಮಲ್ಲಿ ಹೋಗಿ ನೋಡಿದಾಗ ಒಂದು ಲೆಟರ್ ಇತ್ತು. ಅದರಲ್ಲಿ ಅಂಜಲಿ, ನನ್ನ ಪ್ರೀತಿಯಲ್ಲಿ ಏನು ಕಮ್ಮಿ ಇತ್ತು? ನಿಮ್ಮ ಜೊತೆ ಜೀವನ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಮಗುನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಜೀವನ ಮಾಡಲು ನನ್ನ ಮಗಳು ಸಾಕು. ನಿಮ್ಮಂಥ ದ್ರೋಹ, ವಂಚನೆ, ಸುಳ್ಳು ಹೇಳೋ ಮನುಷ್ಯ ನನಗೆ ಅವಶ್ಯಕತೆ ಇಲ್ಲ. ನಮ್ಮನ್ನು ಹುಡುಕುವ ಪ್ರಯತ್ನ ಮಾಡಬೇಡಿ ಅಂತ ಬರೆದಿತ್ತು. ರಾಹುಲ್ ಅಲ್ಲೇ ಕುಸಿದು ಬಿದ್ದಿದ್ದ. ರಾಹುಲ್ ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆ ಆಗಿತ್ತು ಅವಳಿಗೆ. ಅವನಿಗೆ ಕೊನೆಯವರೆಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗಿತ್ತು. ಸ್ವಂತ ಹೆಂಡತಿಯನ್ನು ಬಿಟ್ಟು ಬೇರೆಯವರ ಬಲೆಯಲ್ಲಿ ಇರೋವರು ಕೊನೆಗೆ ಹೆಂಡತಿನೂ ಇರಲ್ಲ, ಇನ್ನೊಬ್ಬಳು ಇರಲ್ಲ. ಈ ಸ್ಟೋರಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.